ಈ ಲಕ್ಷ್ಮಿ ಭಾಗ್ಯ ಎಲ್ಲ ಎಲ್ಲೋದ್ರು? ಬತ್ತಿನ ಕನ್ಗುಂಡಕಯ್ಯ ಅಂದ್ ಇನ್ನೂ ಬಂದಿಲ್ಲಲ್ಲ ಇವರು.
ಏಯ್ ಒನ್ನರ್ ಒನ್ನರ್ ಪಾರ್ಟ್ನರ್ ಪಾರ್ಟ್ನರ್, ಅಲ್ಲಿ ನೋಡಿ, ಅದು ಯಾವಳೋ ಒಬ್ಬಮ್ಮ ನಿಂತವಳೆ. ಅವಳು ಕೊಳ್ಳಾಗ ನೆಕ್ಲೆಸ್ ನೋಡಿ ಎಷ್ಟು ದಪ್ಪ ಐತಿ.
ಅದು ಪಕ್ಕ ಗೋಲ್ಡೇ ಅಲ್ವೇನೋ, ನೋಡಿದ್ಯಲ್ಲ ನೀನು?
ಹ್ಞೂ ಪಾರ್ಟ್ನರ್, ಅದು ಗೋಲ್ಡೇ, ಪ್ಯೂರ್ ಗೋಲ್ಡ್ ಅದು. ಎತ್ತಕೊಂಬರ್ತೀನಿ, ಗಾಡಿ ಈ ಕಡೆ ನಿಲ್ಲಿಸಿ, ಏನಂತ ಕೇಳಿ ಹೋಗಿ.
ಹಾ, ನೀನ್ ಚೈನ್ ಬಿಚ್ಕೊಡು ಅಂತ ಕೇಳು, ಕೊಟ್ಟು ಕೊಡ್ಬೋದೇನೋ.
ನೀವೇನು ಪಾರ್ಟ್ನರ್ ಈ ಥರ ಹೇಳ್ಕೊಡ್ತೀರಾ? ಯಾರು ಚೈನ್ ಕಳ್ರು ಹೋಗ್ಬಿಟ್ಟು ಚೈನ್ ಕಳ್ಕೊಡಿ ಅಂದ್ರೆ ಕಳ್ಕೊಡ್ತಾರಾ ಯಾರು ಹೆಂಗಸ್ರು? ನಾವು ಕಿತ್ಕೊಂಡು ತಾನೇ ಹೋಗ್ಬೇಕು, ನೀವೇ ಅದಕ್ಕೆ ಈ ಥರ ಹೇಳ್ಕೊಡ್ತೀರಾ?
ಮತ್ತೇನೋ, ಹೋಗಿ ಕತ್ಕೊಂಬ ಅಂದ್ಮ್ಯಾಗ ಸುಮ್ ಕತ್ಕೊಂಬರ್ಬೇಕು. ನಾನು ಗಾಡಿ ಓಡ್ಸೋ ಕಡೆಲಿಕ ಕೊಡ್ಲಾ, ಇಲ್ಲಾಂದ್ರೆ ನಿನ್ನ ಕಡೆಲಿಕ ಕೊಡ್ಲಾ? ಕದಿಯೋ ಹೊತ್ನಾಗ ಏನು ಹೇಳ್ತಿ ಯಾವಾಗ್ಲೂ ಅದನ್ನೇ ಹೋಗಿ ಹೇಳಿ ಕಿತ್ಕೊಂಬರೋದ್ ಕಲ್ತ್ಕೊ, ಬೇಗ ಬೇಗ ಓಡು.
ಸರಿ ಇರು ಪಾರ್ಟ್ನರ್, ಹೋಗಿ ಬರ್ತೀನಿ. ಅಜ್ಜಿ ಚೆನ್ನಾಗಿದ್ಯಾ?
ನೀ ಯಾರಪ್ಪ ಹಿಂಗ್ ಬಂದು ಅಜ್ಜಿ ಅಂತಿದ್ಯಾ? ನಾನು ನಿಂಗೆ ಗೊತ್ತೇ?
ಏ ನೀನು ಹೆಂಗೆ ಮರ್ತ್ಕೊಳಕ್ಕಾಗುತ್ತೆ ಅಜ್ಜಿ? ನನ್ನ ಕಾಲು ಸರಿ ಹೋಗಕ್ಕ ನೀನೇ ಅಲ್ಲ ಕಾರಣ.
ಹೌದೇನಪ್ಪ, ನಿನ್ ಕಾಲ್ ಸರಿ ಹೋಗಕ್ಕೆ ನಾನು ಕಾರಣನ? ಅಂತದೇನು ಮಾಡಿದೆ?
ಅಯ್ಯೋ ಅಜ್ಜಿ, ನೀನು ಇಲ್ಲ ಅಂದಿದ್ರೆ ಅವತ್ತು ನನ್ನ ಕಾಲು ಪೂರ್ತಿ ಕೆಳಕ ಹೋಗ್ಬಿಡೋದೇನೋ ತಕ್ಕ. ಅವತ್ತು ಬೈಕಾಗ ಹಿಂಗೆ ಎಳಿಲಿಲ್ಲ ಅಂದಿದ್ರೆ ನೀನು ಕಾಲು ಚಕ್ರಕ್ಕೆ ಸಿಗಾಕೊಂಬಿಡೋದು ಬಿಡುದಂದು.
ಹೌದೇನಪ್ಪ, ಎಷ್ಟು ವರ್ಷ ಆಯ್ತಪ್ಪ ಇದಾಗಿ, ನನಗೆ ಮರ್ತ್ಕೊಂಡ್ಬಿಟ್ಟಿನಲ್ಲಪ್ಪ ನಾನು.
ಅಯ್ಯೋ ಅದು ಅಜ್ಜಿ ಆಗಿ ಒಂದು ಐದಾರು ವರ್ಷನೇ ಆಯಿತು ನೋಡು. ನೀನು ಮರ್ತಿರ್ಬೋದು, ಆದ್ರೆ ನಾನು ನಿನ್ನ ನೆನ್ಪಿಟ್ಕೊಂಡಿನಿ.
ಅಯ್ಯೋ ನಿನ್ನ ಬೈಕ್ ಸಕ್ಕರೆ ಅಕ್ಕ, ಎಷ್ಟು ಚೆನ್ನಾಗಿ ಹೇಳ್ತಿ ನೆನ್ಪಿಟ್ಕೊಂಡಿನಿ ಅಂತೇಳಿ, ಎಷ್ಟು ಚಂದ ಐತಿ ಆ ಮಾತು ಕೇಳಕ್ಕ. ಹ್ಞೂ, ನಾನು ಎಲ್ಲರಿಗೂ ಹೆಲ್ಪ್ ಮಾಡಿ ನಂಗಾರ.
ಹ್ಞೂ ಕಣಜ್ಜಿಯೋ, ಅವತ್ತೇನಾದ್ರು ನೀನು ಇಲ್ಲ ಅಂದ್ಬಿಟ್ಟಿದ್ರಾ ನಾನು ಏನಾಗ್ಬಿಡ್ತಿದ್ನೋ.
ಈ ಬುಡಿ ಮಗಂಗ ಹೋಗಿ ಚೈನ್ ಕಿತ್ಕೊಂಬಲ್ಲ ಅಂದ್ರೆ ಅದೇನೋ ಕತೆ ಪುರಾಣ ಮಾಡ್ಕೊಂಡು ನಿಂತವನಲ್ಲ, ನಂಗೆ ಯಾರು ಮಂದಿ ಹೋಗ್ಬಿಡ್ತಾರ ಅಂತ ಮೊದಲೇ ಭಯ ಐತೈತಿ.
ಅಲ್ಲ ಕಣಪ್ಪ, ಯಾವೂರಪ್ಪ ನಿಂದು?
ಅಜ್ಜಿಯೋ ನಂದು ಇಲ್ಲೇ ಪಕ್ಕದೂರು ಧರ್ಮಸಾಗರ, ಗೊತ್ತಿಲ್ಲೇನಾ?
ಓ, ನೀನು ನಮ್ಮ ಧರ್ಮ ಸಾಗದರ್ ಸಾಗರ್ದೋನಾ? ಓ, ಅದಕ್ಕೆ ಬೇಸ್ ಹೇಳಕತ್ತಿ ನೋಡು. ನಾನು ಯಾವಾಗಲೂ ಒಂದ್ಸಲ ಮಾಡೀನಿ, ನನಗೆ ನೆನಪಿರಲ್ಲ. ಐದು ವರ್ಷ ಅಲ್ಲ, ನೀನು ದೊಡ್ಡನಾಗ್ಬಿಟ್ಟಿರ್ತಿ, ನೆನ್ಪಿನ್ಪಿರಲ್ಲ ತಕ.
ಅಜ್ಜಿಯೋ ಕೊರಳಾಗ ಹಾಕೊಂಡ್ರೆ ಚೈನು ಚಂದ ಐತಿ ನಿಂದು.
ಹ್ಞೂ ಕಣಪ್ಪ, ಇದು ನನ್ನ ಗಂಡ ಮಾಡಿಸ್ಕೊಟ್ಟಿದ್ದು. ಇದಕ್ಕ ಅಂಥದಿಂದಾಗಲೇ ಐವತ್ತು ಸಾವಿರ ಆಗೈತಿ. ಈಗೇನಾರು ಮಾಡ್ಸಕ್ ಹೋಯ್ತೀನಿ ಅಂದ್ರೆ ಐದು ಲಕ್ಷ ಆಗ್ಬೋದೇನೋ.
ಹೌದೇನಜ್ಜಿ, ತಾತ ಮಾಡ್ತಿದ್ದೇನ ಹಂಗಾರ?
ಹ್ಞೂನಪ್ಪ, ನಿಮ್ಮ ತಾತ ನನ್ನ ಮದುವೆಯಾಗ ಮಾಡ್ಸಿದ್ದು. ಚೆನ್ನಾಗೈತಲ್ಲ ಚೈನು?
ಹ್ಞೂ ಕಣಜ್ಜಿಯೋ, ಆ ಚೈನು ಪಳಪಳ ಅಂತ ಹೊಳಿಯಕತ್ತೈತಿ, ಅದಕ್ಕಿಂತ ಹೆಚ್ಚಾಗಿ ನೀನೇ ಭಾಳ ಚೆನ್ನಾಗಿ ಹೊಳಿತಿದ್ಯಾ ನೋಡು.
ಏ ನೀನೇನಪ್ಪ ನನ್ನನ್ನು ಹೊಗಳ್ತಿ ಈ ಮುದುಗೋಬೆಯ?
ಅಜ್ಜಿಯೋ ಅಲ್ಲಿ ಬರ್ತಾನಲ್ಲ ಅವನೇ ಕಕ್ಕ ತಾತ.
ಏನೋ ನಿಮ್ಮ ತಾತ ಬತ್ತಾನ? ಬೇರೆ ಯಾರನ್ನ ನೋಡಿ ನಿಮ್ಮ ತಾತ ಅಂದ ಇರು ನೋಡ್ತೀನಸಿ.
ಹಾ, ಕ್ಲಿಕ್ತವನು ಕ್ಲಿಕ್ತವನು, ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡ್ಬಿಡುಮ.
ಅಯ್ಯೋ ಅಯ್ಯೋ, ಕಳ್ಳ ಕಳ್ಳ ಕಳ್ಳ,
ಗಾಡಿ ಸ್ಟಾರ್ಟ್ ಮಾಡು ಪಾರ್ಟ್ನರ್.
ಅಯ್ಯೋ ಅಯ್ಯೋ ನಿಂತ್ಕೊಳ್ರು ನನ್ನ ಚೈನು ನಿಂತ್ಕೊಳ್ರು, ಅಯ್ಯೋ ಕಳ್ರು ನಿಂತ್ಕೊಳ್ರು. ಏನೇನೋ ಮಾತಾಡ್ಸ್ಕೊಂಡು ಚೈನ್ ಕಿತ್ಕೊಂಡು ಹೋಯ್ತವ್ರಲ್ಲಪ್ಪ, ನನ್ನ ನೆಕ್ಲೆಸ್ ಹೋಯ್ತಲ್ಲಪ್ಪ. ಚೈನು ಅಲ್ಲ ಅದು ನೆಕ್ಲೆಸು. ಅಯ್ಯೋ ಅಯ್ಯೋ ಕಳ್ಳ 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 ಕಳ್ಳ, ಹಿಡ್ಕೊಳ್ಳಿ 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 ಆ ಕಳ್ರನ್ನ.
ಬೇಗ ಬೇಗ ನಡಿ ಪಾರ್ಟ್ನರ್, ಅವಮ್ಮ ಬರ್ತಾವಳೆ ಹಿಂದೆನೆ, ನಡಿ ಎಸ್ಕೇಪ್.
ಬಿಡಕ್ಕಿಲ್ಲ ಕಣ್ರು, ನಿಮ್ಮನ್ನು ಮಾತ್ರ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಓಡ್ಬಿಟ್ರಲ್ರು. ಅಯ್ಯೋ ನನ್ನ ನೆಕ್ಲೆಸ್ ಹೋಯ್ತು. ಅಯ್ಯೋ ನನ್ನ ನೆಕ್ಲೆಸ್ ಹೋಗ್ಬಿಡ್ತು, ತಲೆಗೆ ಬೇರೆ ಏಟ್ ಬಿದ್ಬಿಡ್ತು.
ಅಯ್ಯೋ ಅಯ್ಯೋ ಲಕ್ಷ್ಮಿ, ನಮ್ಮ ಗುಂಡಕಯ್ಯಂಗೆ ಏನೇ ಆಗ್ಬಿಟ್ಟೈತೆ, ಹೆಂಗ್ ಬಿದ್ದೋಗ್ಬಿಟ್ಟವಳೆ?
ಅಯ್ಯೋ ಇಲ್ಲೇ ಇರ್ತೀನಿ ಬರ್ತೀನಿ ಅನ್ಕೊಂಡ್ ಬಂದ್ಲು, ಇದೇನು ಈ ತರ ಆಗ್ಬಿಟ್ಟೈತೆ ಒಳಗೆ, ಇಲ್ತಾ ಸತ್ತು ಬಿದ್ದೋಗ್ಬಿಟ್ಟವಳ ಹಿಂಗ.
ಅಯ್ಯೋ ಆಮೇಲೆ ಮಾತಾಡೋಣ ಬಾರೆ, ಮುಂದೆ ಬತ್ಕೊಳ್ಳೋ ಸತ್ತೋಳ ನೋಡಮ್ಮ, ಹಾಸ್ಪಿಟ್ಲ್ ಕರ್ಕೊಂಡು ಹೋಮ.
ಅಯ್ಯೋ ಬಂದೆ ಇರೇ, ನಡಿಯೇ ಬೇಗ ಬೇಗ.
ಏ ಗುಂಡಕಯ್ಯ ಗುಂಡಕಯ್ಯ ಲೇ ಕಣ್ಬಿಡೆ.
ಅಯ್ಯೋ ಕಕ್ಕಿ, ಇದೇನೆ ಕಕ್ಕಿ ಈ ತರ ಮಲ್ಕೊಂಬಿಟ್ಟಿಯ ಕಣ್ಬಿಡೆ. ಫಸ್ಟ್ ನೋಡೆ ಎಲ್ಲಾರು ಮಾತಾಡ್ಸ ಕಕ್ಕಿ. ಅಯ್ಯೋ ಕಕ್ಕಿ ಮಾತಾಡ್ಸು ಕಕ್ಕಿ.
ಲಕ್ಷ್ಮಿ ಲಕ್ಷ್ಮಿ ಒಂಚೂರು ಕಾಲ್ ಕೆರೆದು ನೋಡೆ, ಎದ್ದೇಳ್ತಾಳ ಗುಂಡಕಯ್ಯ ಅಂತೇಳಿ ಫಸ್ಟ್ ನೋಡೆ.
ಅಯ್ಯೋ ಭಗವಂತ, ಮೈಯೆಲ್ಲ ತಣ್ಣಗವೆ ಕಣೆ ಭಾಗ್ಯ. ಗುಡ್ಡಕ ಹಿಂಗೆ ಏನೈತೆ? ಅಯ್ಯಯ್ಯೋ ಕಕ್ಕಿ ಎದಳ್ ಕಕ್ಕಿ ಕಕ್ಕಿ ಕಕ್ಕಿ. ಅಯ್ಯೋ ಭಾಗ್ಯ ನೋಡೆ ಇಲ್ಲಿ ನಮ್ ಕಕ್ಕಿ ತೀರೋಗ್ಬಿಟ್ಟವಳೆ ಕಣೆ. ಈ ಕಡೆ ಕತ್ತುಳಿಸಿದ್ರೆ ಅತ್ತಗೆ ಹೋಯ್ತೈತೆ ಕಣೆ. ನಮ್ ಗುಂಡ ಕಕ್ಕಿನ ಯಾರೇ ತಂದ್ಕೊಡೋದು? ಮನೆಗೆ ಹೋದಾಗೆಲ್ಲ ಬರ್ರಿ, ಟೀ ಕುಡೀರಿ, ಕಾಫಿ ಕುಡೀರಿ, ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ ಯಾರೇ ಕೂಗೋದು?
ಹ್ಞೂ ಕಣೆ ಲಕ್ಷ್ಮಿ, ನಾನು ಹೋದಾಗ್ಲೂ ಗಂಡ ಸತ್ತಿರೋಳು ಅಂತ ಅನ್ಕೊಳ್ದೆ ಪ್ರತಿಯೊಂದು ಮಾಡೋಳು. ಅಯ್ಯೋ ಟೀ ತಂದು ಕೊಡ್ತೀನಿ ಇರೋ ಭಾಗ್ಯ, ನಿಂಗೆ ಎಲ್ಲಿಂದ ಬಂದ್ಬಿಡುತ್ತೆ, ಏನು ಮಾಡ್ತಿ ಏನು ಬಿಡ್ತಿ, ಪ್ರತಿಯೊಂದು ಮಾಡ್ತಿದ್ಲು. ನೋಡು ಹೆಂಗಾಗ್ಬಿಟ್ಟೊಳಗೆ ಕಕ್ಕಿ. ಅಯ್ಯೋ ನೀನಂದಂಗೆ ಬತ್ತೈತೆ ಕಣೆ ಲಕ್ಷ್ಮಿ. ಅಯ್ಯೋ ಗುಂಡಕಯ್ಯ ಎದಳ್ ಗುಂಡಕಯ್ಯೋ ಎದಳ್ ಗುಂಡಕಯ್ಯೋ.
ಕಕ್ಕಿ ಕಕ್ಕಿ ಎದಳ್ ಕಕ್ಕಿ, ನೀನ್ ಈ ಥರ ಆಗ್ಬೇಡ ಎದಳ್ ಕಕ್ಕಿ. ನನ್ ಕೈ ಕಾಲೇ ಓಡ್ತಿಲ್ಲ ಎದಳ್ ಕಕ್ಕಿ.
ಯಾವ ಮರ ಕೊಡ್ಸ್ಕೊಂಡ್ಲೋ ಏನೋ, ಕಣ್ಣು ನೋಡು ಎಲ್ಲ ಕಿತ್ಕೊಂಬಂದಂಗೆ ಆಗ್ಬಿಟ್ಟೈತೆ. ಎಲ್ಲೋ ತಲೆ ಸುತ್ತಿ ಬಿದ್ದು ಎಲ್ಲೋ ಹಾರ್ಟ್ ಅಟ್ಯಾಕಲ್ಲೋ ಬಿ ಪಿನೋ ಆಗಿರ್ಬೇಕು, ಇಲ್ಲ I B ಪಿನೋ, ಏನಾಗಿ ಹಿಂಗೆ ಆಗ್ಬಿಟ್ಲೋ ಗೊತ್ತಿಲ್ಲಲ್ಲ ಗುಂಡಕಯ್ಯ.
ನಡಿಯೇ ಫಸ್ಟು, ನೀನ್ ಕೈ ಹಿಡ್ಕನ ಕಾಲ್ ಹಿಡ್ಕಂತೀನಿ, ಎತ್ಕೊಂಡು ಅಮ್ಮ ನಡಿ ಮನೆ ಹತ್ರಕ್ಕ. ಎಲ್ಲರೂ ಇರ್ತಾರ ಮನೆ ಹತ್ರ, ಎಲ್ಲರಿಗೂ ಹೇಳಮ್ಮ. ಭಾಗ್ಯ ಭಾಗ್ಯ ಮೊದ್ಲು ಹೊರಗ್ ಬಾರೆ ಇಲ್ಲಿ.
ಏ ಇದ್ಯಾಕ್ರೆ ಒಳ್ಳೆ ಇಬ್ರು ಕತ್ಕಿರ್ತಂಗ್ ಕಿರ್ತಿದ್ದೀರಾ, ಅದೇನು ಹೇಳೆ?
ಅಯ್ಯೋ ಭಾಗ್ಯ ಬಂದ, ನಾನು ಒಂದ್ ವಿಚಾರ ಹೇಳ್ತೀನಿ, ಮನ್ಸು ಗಟ್ಟಿ ಮಾಡ್ಕೊಳ್ಳೆ.
ಏನು ಮನ್ಸು ಗಟ್ಟಿ ಮಾಡ್ಕೋಬೇಕಾ ಅಂತ ವಿಚಾರ ಏನೇ? ನನ್ನ ಎದೆ ಒಡಗಿಡ್ದು ಹೋಗು ಹಂಗೆ ಹೇಳ್ಬಿಟ್ಟಿಯೇ ಹೆಂಗೆ?
ಅಯ್ಯೋ ಭಾಗ್ಯ, ನೀನ್ ಇದ್ರಾಗೂ ತಮಾಷೆ ಮಾಡ್ಬೇಡ ಕಣೆ. ಇವತ್ತು ನಿಜವಾಗ್ಲೂ ಫೀಲಿಂಗಲ್ಲೇ ಇದ್ದೀನಿ. ಈ ವಿಚಾರದಲ್ಲಿ ಕ ತಮಾಷೆ ಮಾಡಕ್ ಹೋಗ್ಬೇಡ ಕಣೆ.
ಅಂಥದ್ದೇನೇ ಆಯ್ತು? ನಮ್ಮ ಅತ್ತೆ ಯಾಕೆ ಹಂಗೆ ಮಲ್ಕೊಂಡವ್ರೆ?
ನಿಮ್ಮತ್ತೆ ನಿಮ್ಮತ್ತೆ ನಿನ್ನ ಬಿಟ್ಟು ಹೋಗ್ಬಿಟ್ರು ಕಣೆ ಭಾಗ್ಯ, ಮನ್ಸು ಗಟ್ಟಿ ಮಾಡ್ಕಳೆ.
ಏ ಏ ಲಕ್ಷ್ಮಿ, ಈ ವಿಚಾರದಾಗ ಸುಳ್ಳು ಬೇಡ ಕಣೆ. ನಮ್ಮ ಅತ್ತೆಗೆ ಇನ್ನೂ ಒಂದು ಐದತ್ತು ವರ್ಷ ಆಯ್ಸಿರುತ್ತೆ ಕಣೆ, ಹಿಂಗೆ ಸುಳ್ಳು ಬೇಡ ಕಣೆ.
ಅಯ್ಯೋ ನಾನು ಯಾಕೆ ಸುಳ್ಳು ಹೇಳಿ ಅಲ್ಲಿ ಹೋಗೆ? ಅವಳ್ದು ಎದೆ ಬಡ್ಕಂತಿಲ್ಲ ಕಣೆ, ಬಿದ್ದಿರೋ ಫೋರ್ಸ್ಗೆ ಸತ್ತೆ ಹೋಗ್ಬಿಟ್ಟವಳೆ ಹೋಗೆ.
ಹೌದಾ ಹೌದಾ, ನೀನು ಹೇಳ್ತಿರೋ ತಿಟನ ಇರು ಹಂಗಾರೆ ಹೋಗಿ ನೋಡ್ತೀನಿ. ಅತ್ತೆ ಅತ್ತೆ ಈ ವಿಚಾರದಲ್ಲಿ ಆಟ ಆಡಬೇಡ, ಕಣ್ಬಿಡಿ ಅತ್ತೆ ಕಣ್ಬಿಡಿ ಅತ್ತೆ. ಅಯ್ಯೋ ಕಣ್ಣು ತೇಲಿಸ್ತಾವಲ್ಲೇ ಇನ್ನ ಲಕ್ಷ್ಮಿ.
ನಮ್ಮತ್ತೆ ನಿಜವಾಗ್ಲೂ ಹೋಗ್ಬಿಟ್ಟವ್ರೇನೆ.
ಸಮಾಧಾನ ಮಾಡ್ಕೋ ಭಾಗ್ಯ, ಸಮಾಧಾನ ಮಾಡ್ಕೋ. ಏನು ಮಾಡೋಕ್ಕಾಗಕ್ಕಿಲ್ಲ, ಎಲ್ಲ ಹಣೆ ಬರನ ನಾವು ಕೈಲಿ ಹಿಡ್ಕೊಂಡಿರ್ತೀವ. ಅಲ್ಲಿ ನಾನು ಹೋಗೋದ್ರೊಳಗೇನೆ, ನಾನು ಭಾಗ್ಯ ಹೋಗೋದ್ರೊಳಗೇನೆ ಗುಂಡಕೈಯ ಮರಕ್ ಬಿದ್ಬಿಟ್ಟಿತ್ತು. ಏಕ ಎತ್ಕೊಂಡ್ ಬಂದ್ವಿ ಕಣೆ ನಾನು ಭಾಗ್ಯನ ಸೇರ್ಕೊಂಡು.
ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ, ವಿಚಾರ ನಮ್ಮ ಮಾವಂಗೇನಾರು ಗೊತ್ತಾಗ್ಬಿಟ್ರೆ ಎದೆ ಹೊಡ್ಕೊಂಡು ಸತ್ತ ಹೋಗ್ಬಿಡ್ತಾರೆ ಕಣೇ. ಅತ್ಯೋ ನೀನು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ ಅತ್ತೋ, ಇರಿ ಸೊಸೆ ಇರಿ ಸೊಸೆ ಅಂತೇಳಿ ತಲೆ ಮೇಲೆ ಮೆರೆಸ್ತಲ್ಲತ್ತೆಯೋ, ನೀನು ಹೆಂಗತ್ತೆ ಕಳ್ಕೊಂಡು ನನ್ ಕುಂದ್ರದು, ನನ್ನನ್ನು ತಬ್ಲಿ ಮಾಡಿ ಹೋಗ್ಬಿಟ್ಟಿಯೋ ಅತ್ತೆ ನೀನು. ಅತ್ಯೋ ಕಣ್ಬಿಡತ್ತೆ.
ಸಮಾಧಾನ ಮಾಡ್ಕೋ ಭಾಗ್ಯ, ಭಾಗ್ಯ ಸಮಾಧಾನ ಮಾಡ್ಕೋ, ಏನೂ ಆಗಕ್ಕಿಲ್ಲ. ನಿಮ್ಮತ್ತೆ ನಿನ್ ವೀಣಮ್ಮನ ಹೊಟ್ಟೆ ಹುಟ್ಟು ಬರ್ತಾಳೆ, ಸಮಾಧಾನ ಮಾಡ್ಕ.
ಅದ ಹೆಂಗೆ ಸಮಾಧಾನ ಮಾಡ್ಕೊಳ್ಳಿಯೋ ಲಕ್ಷ್ಮೀ, ನಮ್ಮತ್ತೆ ಏನಾರು ನನ್ನೇನಾರು ಕಾಟ ಕೊಟ್ಟವ್ರೇನೆ ಅಂತವ್ರಿಗೆ ಯಾಕೆ ಇಂಥ ಸಾವು ಬಂದ್ಬಿಡ್ತು? ಅತ್ತೆಯವರೇ ಕಣ್ಬಿಡ್ರಿ ಅತ್ತೆ, ಅತ್ತೇ ನನ್ನ ನಿನ್ನ ಹತ್ರ ಕರ್ಕೊಂಬಿಡತ್ತೆ, ನೀನು ಇಲ್ದೆ ನಾನು ಹೆಂಗತ್ತೆ ಇರೋದು? ಅಯ್ಯೋ ಭಗವಂತ.
ಸಮಾಧಾನ ಮಾಡ್ಕೋ ಭಾಗ್ಯ, ಸಮಾಧಾನ ಮಾಡ್ಕೊಬೇಕು. ನೀನು ಹೋಗ್ಬಿಟ್ರೆ ನಿನ್ನ ಮಕ್ಳಿಗೆ ಯಾರ ಗತಿ ಹೇಳು? ಹಾ, ಏನೋ ಆಕಸ್ಮಿಕವಾಗಿ ಆಗೈತಿ, ಏನೋ ಲೋ ಬಿ ಪಿನೋ ಏನೋ ಆಗಿ ಬಿದ್ದು ಸತ್ತಾರ. ನೀನ್ ಯಾಕೆ ಯೋಚನೆ ಮಾಡ್ತಿ? ಸುಮ್ಮನೆ ಕುತ್ಕಳೆ, ಏನೋ ಆಗಕ್ಕಿಲ್ಲ, ಕುಂದ್ರು. ನೀನ್ ಯಾಕೆ ಒಳ್ಳೆ ಸಾಯ್ತೀನಿ ಬಿಡ್ತೀನಿ, ಕರ್ಕೋತ್ತೆ ಬಿಡತ್ತೆ. ಅವ್ರು ಸತ್ತಿರಾಗ ನೀನ್ ಇಂಥ ಮಾತೆಲ್ಲ ಆಡಬಾರ್ದು ಕಣೆ.
ಹೆಂಗ ಲಕ್ಷ್ಮಕ್ಕೋ ಆಡ್ದಂಗಿರ್ಲಿ, ನಮ್ಮ ಅತ್ತೇನಾರು ನನ್ನ ಕಮ್ಮಿಯಾಗಿ ನೋಡ್ಕೊಂಡವಳೇನೆ. ರಾಣಿ ರಾಣಿ ಸಾಕ್ತಂಗೆ ಸಾಕವಳೆ ಕಣೇ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡವಳೆ ಅಂತ ಅತ್ತೆನದು ಹೆಂಗೆ ಬಿಟ್ಕೊಡ್ಲಿ ನಾನು ಲಕ್ಷ್ಮೀ? ನಮ್ಮ ಅತ್ತೆ ನನ್ನ ಬಿಟ್ಟು ಹೋದ್ರಲ್ಲೇ. ಅಯ್ಯೋ ಭಗವಂತ, ನಮ್ಮ ಅತ್ತೆನ ಇಷ್ಟು ಬೇಗ ಕರ್ಸ್ಕೊಂಬಿಟ್ಟಪ್ಪ ನೀನು.
ಭಾಗ್ಯ, ಭಾಗ್ಯ ಹೋಗಿ ಅಲ್ಲಿ ಕೊಳಿ ಇಡೋಗು, ಅಲ್ಲಿ ಬೆಂಕಿ ಆರ್ಸು, ಹೊಗೆನಾರು ಬರ್ಲಿ.
ಹ್ಞೂ ಸರಿ ಕಣ್ ಲಕ್ಷ್ಮಿ, ಇಟ್ಟು ಬರ್ತೀನಿ, ರುಕ್ಕೊಳ್ಳಿ ಇಟ್ಟು ಬೆಂಕಿ ಹೊಗೆ ಹಚ್ಚಿ ಬರ್ತೀನಿ. ಕೊಂಡಕೈಂಗೆ ಈ ಥರ ಪರಿಸ್ಥಿತಿ ಬರಬಾರ್ದಿತ್ತು ಬಿಡು. ಈ ವಯಸ್ಸಿಗೆ ಎಂತೆಂಥವ್ರು ನೂರು ನೂರು ವರ್ಷ ಬದುಕಂತಾರೆ, ನಮ್ಮ ಕೊಂಡಕೈಂಗೆ ನಿಂತದ ಬಿಡ್ತು. ಅಯ್ಯೋ ಅಯ್ಯೋ ಭಾಗ್ಯಕ್ಕಯ್ಯೋ ಲಕ್ಷ್ಮಕ್ಕಯ್ಯೋ, ನಮ್ಮತ್ತೆ ಏನನ್ಯಾಯ ಮಾಡಿದ್ರಕ್ಕೋ, ಒಂದಿನ ಒಬ್ರಿಗೆ ಅನ್ಯಾಯ ಮಾಡಿಲ್ಲ ನನ್ನನ್ನು. ಅಯ್ಯೋ ಸೊಸೆ ಮುದ್ದು ಸೊಸೆ ಸೊಸೆ ನಿಂತರ ಇರ್ಬೇಕಮ್ಮೋ ಅಂತ ಕೇಳ್ಕೊಂತಿತ್ತು ನಮ್ಮತ್ತೆ. ನಮ್ಮತ್ತೆಗಿಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲೋ ಅತ್ತೆ, ನಿನ್ನ ಮುಖ ನೋಡ್ಕೊಂಡು ನಿನ್ನ ಎದುರುಗಿದ್ದಾಗ ಸಾಯ್ತೀನಿ ಕಣ್ ಸೊಸೆ ಅಂತಿದೆ, ನಾನು ಇಲ್ಲದೆ ಇದ್ದಾಗ ಸತ್ತು ಬಿಟ್ಟಲ್ಲತ್ತೆ. ಅಯ್ಯೋ ಇಷ್ಟು ಬೇಗ ಏನು ಅರ್ಜೆಂಟ್ ಇತ್ತತ್ತೆ, ಅದೇ ಭಗವಂತಂಗ ನಿಂಗೆ ಕರ್ಕೊಳಕ್ಕೆ ನಿನ್ನ ನನ್ನ ಕೈಯಾರ ಬಿಡಿಸ್ಬಿಟ್ನಲ್ಲತ್ತೆ. ಅಯ್ಯೋ ಅತ್ತೆ, ನನ್ನ ಬಿಟ್ಟು ಹೋಗ್ಬಿಟ್ಟಲ್ಲತ್ತೆ ನೀನು.
ನಾನು ಯಾರ ಹತ್ರ ಹೇಳಪ್ಪ ಈ ಕಷ್ಟನ?
ಅಯ್ಯೋ, ಸಮಾಧಾನ ಮಾಡ್ಕೋ ಭಾಗ್ಯ. ಇವ್ ಮನುಷ್ಯನ್ಮ್ಯಾಗ ಸಾಯಲೇಬೇಕು. ಹಾ, ನಿಮ್ಮ ಅತ್ತೆಗೆ ಆಯುಸ್ ಮುಗ್ದಿತ್ತೇನೋ, ಸತ್ತಾಳ. ಅಳ್ಬೇಡ, ಕೊರಗ್ಬೇಡ, ಸಮಾಧಾನ ಮಾಡ್ಕೋ ಭಾಗ್ಯ.
ಅದ ಹೆಂಗ್ ಸಮಾಧಾನ ಮಾಡ್ಕೊಡ್ಲಿ ಲಕ್ಷ್ಮಕ್ಕಯ್ಯೋ? ನಮ್ಮ ಅತ್ತೆ ಏನಾರು ನನ್ ಕಮ್ಮಿಯಾಗಿ ನೋಡ್ಕೊಂಡಾಳೇನೆ? ರಾಣಿ ನೋಡ್ಕೊಂಡಂಗೆ ನೋಡ್ಕೊಂಡವಳೆ ಕಣೇ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡವಳೆ. ಅದು ನಮ್ಮ ಅತ್ತೆ ನಂಗೆ ಬಿಟ್ಕೊಡ್ಲಿ? ಅಯ್ಯೋ ಭಗವಂತ. ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.